ನಮಸ್ಕಾರ ಸ್ನೇಹಿತರೆ, ಕಥೆ ಚೆನ್ನಾಗಿದ್ದರೆ ಈ ರಾಜ್ಕುಮಾರ ಗೀಜ್ಕುಮಾರ ಎಲ್ಲ, ಇಲ್ಲದೆ ಹೋದರೆ ಯಾವ ಕಮ್ಮಾರನೂ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನ್ರಿ ತಲೆಗೆಲೆ ಕೆಟ್ಟಿದೆ ನಿಮಗೆ, ಏನು ಮಾತಾಡ್ತಿದ್ದೀರಾ ಅಂದ್ರೆ? ಇಲ್ಲ ಸ್ನೇಹಿತರೆ, ಈ ಮಾತು ನಾನು ಆಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮಾತು ಆಡಿದ್ದು ಯಾರು ಗೊತ್ತಾ? ಸ್ವತಃ ರಾಜ್ಕುಮಾರರೇ ಈ ಮಾತನ್ನು ಹೇಳಿದ್ದು. ಈ ಮಾತನ್ನು ಕೇಳಿದಾಗ ನಮಗೇನು ಅನಿಸುತ್ತೆ ಅಂದರೆ, ಡಾಕ್ಟರ್ ರಾಜ್‌ಕುಮಾರ್ ಅವರು ತಮ್ಮ ಸಿನಿಮಾದ ಕಥೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು ಅನ್ನೋದು ಅರ್ಥ ಆಗುತ್ತೆ ಅಲ್ವಾ? ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು ಅಂದರೆ, ನೋಡಿ, ರಾಜ್‌ಕುಮಾರ್ ಸುಮಾರು 98% ಚಿತ್ರಗಳು ಯಶಸ್ವಿಯಾಗಲಿಕ್ಕೆ ಕಾರಣನೇ ಈ ಹೀರೋ. ಯಾವುದು ಅಂದರೆ ಕಥೆ. ಕಥೆ ತುಂಬ ಚೆನ್ನಾಗಿರ್ತಿತ್ತು ಅವ್ರ ಸಿನಿಮಾಗಳಲ್ಲಿ. ಆ ಕಥೆಯ ಮೇಲೆ ಅವರ ನಟನೆ ಅವಲಂಬಿತವಾಗ್ತಾ ಇರ್ತಿತ್ತು. ಆದ್ದರಿಂದ ಅವರ ಚಿತ್ರಗಳು ಅಷ್ಟೊಂದು ಯಶಸ್ವಿಗೊಳಿಸ್ತಾ ಇದ್ವು. ಹಾಗಾದರೆ ಈ ಕಥೆ ಎಷ್ಟು ಇಂಪಾರ್ಟೆಂಟು ಈ ಸಿನಿಮಾಕ್ಕೆ ಅಂತ ವಿಚಾರ ಮಾಡಲಿಕ್ಕೆ ಹೋದರೆ, ಒಬ್ಬ ಮನುಷ್ಯನಿಗೆ ಸ್ಕೆಲೆಟನ್ ಎಷ್ಟು ಇಂಪಾರ್ಟೆಂಟು ಅಷ್ಟು ಇಂಪಾರ್ಟೆಂಟು ಕಥೆ ಆ ಚಿತ್ರಕ್ಕೆ. ಎಲ್ಲಿ ಕಥೆ ಚೆನ್ನಾಗಿರುತ್ತೋ ಅಲ್ಲಿ ಸಿನಿಮಾನೂ ಹಿಟ್ಟಾಗತ್ತೆ, ಅದರಲ್ಲಿ ನಟಿಸಿದಂತಹ ನಟನೂ ಕೂಡ ಜನಪ್ರಿಯಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಜರ್ಕರ್ತ ಆ ನಟ ಆ ಕಥೆಗೆ ತಕ್ಕಂತೆ ಸಂದರ್ಭೋಚಿತವಾಗಿ ಸರಿಯಾಗಿ ನಟಿಸಿದರೆ, ಸಂದರ್ಭೋಚಿತವಾಗಿ ಸರಿಯಾಗಿ ನಟಿಸುವುದು ರಾಜ್‌ಕುಮಾರ್ ಯಾರು ಹೇಳ್ಕೊಡ್ಬೇಕಾಗಿರಲಿಲ್ಲ. ಕಥೆಗೆ ತಕ್ಕಾಗೆ, ಪಾತ್ರಕ್ಕೆ ತಕ್ಕಾಗೆ, ಸಂದರ್ಭಕ್ಕೆ ತಕ್ಕಾಗೆ ಅವರ ಧ್ವನಿಯಲ್ಲೂ ಕೂಡ ಏರಿಳಿತಗಳು ಅಷ್ಟು ಚೆನ್ನಾಗಿ ಬರ್ತಾಯಿದ್ವು. ಅವರ ಮುಖದ ಮೇಲೆ ಎಕ್ಸ್ಪ್ರೆಷನ್ನು ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ನೀವು ನೋಡಿ, ರಾಜ್‌ಕುಮಾರ್ ಚಿತ್ರಗಳಲ್ಲಿ ಯಾವಾಗಲೂ ಒಂದು ಗ್ರೂಪ್ ಇರ್ತಾಯಿತ್ತು. ರಾಜ್‌ಕುಮಾರ್, ಪಂಡ್ರಿಬಾಯಿ, ಬಾಲಕೃಷ್ಣ, ಸಂಪತ್ತು, ಅಶ್ವತ್ಥ, ಹೀಗೆ ಅನೇಕ ಜನರು ಅದೊಂದು ಗ್ರೂಪ್ ಇರ್ತಾಯಿತ್ತು. ಆ ಪ್ರತಿಯೊಬ್ಬರನ್ನು ನೋಡಿ, ಅದರಲ್ಲಿ ಎಸ್ಪೆಷಲ್ ವಜ್ರಮುನಿ ಹಾಗೂ ತೂಗುದೀಪ್ ಶ್ರೀನಿವಾಸ ಮತ್ತು ರಾಜ್‌ಕುಮಾರ್ ಇವರ ಸಂಭಾಷಣೆಗಳನ್ನು ನೀವು ಲಕ್ಷ್ಯ ಕೊಟ್ಟು ನೋಡ್ತಾ ಹೋದರೆ ಆ ಮೂರು ಜನರಲ್ಲೂ ಆ ಸಂಭಾಷಣೆ ಆ ಸಂದರ್ಭಕ್ಕೆ ತಕ್ಕಾಗಿ ಆ ಸಂಭಾಷಣೆಯನ್ನು ಹೇಗೆ ನಿರೂಪಿಸಬೇಕು ಅನ್ನುವಂಥ ಧ್ವನಿಯಲ್ಲಿ ಏರಿಳಿತಗಳು, ಮುಖದಲ್ಲಿ ಎಕ್ಸ್ಪ್ರೆಷನ್ಸು ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಅಷ್ಟೇ ಅಲ್ಲ, ಈ ಟೀಮ್ ಏನಿತ್ತು ಅಂದರೆ ಆ ಸಂಭಾಷಣೆಯ ಭಾವನೆಯನ್ನು ಕೇವಲ ತಮ್ಮ ಮುಖದಲ್ಲೇ, ಸಂಭಾಷಣೆಯೇ ಇಲ್ಲದ ಹಾಗೆ ಕೇವಲ ತಮ್ಮ ಮುಖದಲ್ಲಿಯೇ ಆ ಸಂಭಾಷಣೆಯನ್ನು ಪೂರ್ಣವಾಗಿ ಜನರ ಮನಸ್ಸಿನಲ್ಲಿ ನಾಟೋ ಹಾಗೆ ಹೇಳುವಂಥ ಕಲೆ ಈ ಜನರಲ್ಲಿ ಇತ್ತು. ಹಾಗಿರೋದ್ರಿಂದಲೇ ಆ ಕಥೆಯನ್ನು ಸರಿಯಾಗಿ ಆಯ್ದುಕೊಂಡಾಗ, ಆ ಕಥೆಗೆ ತಕ್ಕಾಗಿ ಅವರ ನಟನೆ ಇದ್ದಾಗ, ಜೊತೆಗೆ ಅದರಲ್ಲಿ ಬರುವಂಥ ಎಲ್ಲ ಪಾತ್ರಗಳ ನಟನೆಯೂ ಹಾಗೆ ಅವರು ತೆಗೆದುಕೊಳ್ತಾ ಇದ್ದಾಗ ಚಿತ್ರ ಯಶಸ್ಸಾಗದೆ ಇನ್ನೇನಾಗುತ್ತೆ? ಈ ವಿಷಯವನ್ನು ರಾಜ್‌ಕುಮಾರ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದರು. ಹಾಗಾದರೆ ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ವಿಷಯ ಇದೇ ಸ್ನೇಹಿತರೆ.
ರಾಜ್ಕುಮಾರರು ತಮ್ಮ ಚಿತ್ರದ ಕಥೆಗೆ ಹೇಗೆ ಆರಿಸ್ತಾ ಇದ್ರು, ಅವರ ಆರಿಸುವಿಕೆಯ ರೀತಿ ಯಾವ ರೀತಿ ಇತ್ತು, ಇದನ್ನು ಉದಾಹರಣೆಯ ಮೂಲಕ ಸ್ಪಷ್ಟವಾಗಿ ಹೇಳೋದೇ ಇವತ್ತಿನ ನನ್ನ ವಿಡಿಯೋದ ಉದ್ದೇಶ ಸ್ನೇಹಿತರೆ. ಹಾಗಾದರೆ ಚಿತ್ರರಂಗಕ್ಕೆ ಅಮೂಲ್ಯವಾದಂತಹ ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಈ ಘಟನೆಗಳನ್ನು ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ, ರಾಜ್ಕುಮಾರರ ಜೊತೆ ನಟಿಸಿದಂತಹ ಕೃಷ್ಣವೇಣಿ ಬಹುತೇಕ ಎಲ್ರಿಗೂ ನೆನಪು ಇರಬಹುದು ಅಂತ ಅನಿಸುತ್ತೆ. 60ರಿಂದ 80ರ ದಶಕದ ಚಿತ್ರಗಳನ್ನು ಯಾರು ನೋಡಿದ್ದಾರೋ ಅವರಿಗೆ ಕೃಷ್ಣವೇಣಿ ಅಂದರೆ ರಾಜ್ಕುಮಾರ್ ಜೊತೆ ನಟಿಸಿದಂತಹ ನಟಿ ಅನ್ನೋದು ಎಲ್ಲರಿಗೂ ನೆನಪಿರುತ್ತೆ. ಆ ಕೃಷ್ಣವೇಣಿಯವರಿಗೆ ಡಾಕ್ಟರ್ ರಾಜ್ಕುಮಾರ್ನ ಹಾಕಿಕೊಂಡು ಅವರ ನಾಯಕ ನಟನನ್ನಾಗಿ ಮಾಡಿ ಒಂದು ಚಿತ್ರವನ್ನು ನಿರ್ಮಿಸಬೇಕು ಅನ್ನುವಂಥ ಒಂದು ಹಂಬಲ ಶುರು ಆಗುತ್ತೆ. ಅವಾಗ ಅವ್ರು ಬಂದು ಸೀದಾ ರಾಜ್ಕುಮಾರ್ನ ಕೇಳ್ತಾರೆ, ನೋಡಿ, ನಾನು ನಿಮ್ಮನ್ನು ನಾಯಕನನ್ನಾಗಿ ಮಾಡಿ ಒಂದು ಚಿತ್ರ ನಿರ್ಮಿಸಬೇಕಂತ ಮಾಡಿದ್ದೀನಿ, ನನಗೆ ಡೇಟ್ಸ್ ಕೊಡ್ತೀರಾ? ರಾಜ್ಕುಮಾರ್ ಸ್ವಭಾವ ಎಲ್ರಿಗೂ ಗೊತ್ತು. ಅವ್ರು ಹೇಳ್ತಾರೆ, ಆಗಲಿ, ಒಳ್ಳೆಯ ಚಿತ್ರದ ಕಥೆಯನ್ನು ತೆಗೆದುಕೊಂಡು ಬನ್ನಿ, ನಿಮ್ಗೆ ನಾನು ಡೇಟ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಇದು ಗೊತ್ತಾದದ್ದೇ ತಡ ಕೃಷ್ಣವೇಣಿಯವರು ಅನೇಕ ಕಥೆಗಾರರನ್ನ ಸಾಹಿತಿಗಳನ್ನು ಕರೆದುಕೊಂಡು ಬಂದು ರಾಜ್ಕುಮಾರರಿಗೆ ಕೊಡಿಸ್ತಾರೆ. ಪ್ರತಿಯೊಬ್ಬ ಸಾಹಿತಿಗಳು, ಪ್ರತಿಯೊಬ್ಬ ಕಥೆಗಾರರು ರಾಜ್ಕುಮಾರರಿಗೆ ಒಂದು ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ, ತಮ್ಮ ತಮ್ಮ ಕಥೆಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗಿನ ಕಾಲದಲ್ಲಿ ಹೆಚ್ಚಾನೆಚ್ಚು ಕಥೆಗಳು, ಸಿನಿಮಾಗಳು ಬರ್ತಾ ಇದ್ದದ್ದು ಅಂದರೆ ಬಾಂಡ್ ಟೈಪ್ ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳು. ಹಾಗಾಗಿ ಹೆಚ್ಚು ಕಡಿಮೆ ಎಲ್ಲ ಕಥೆಗಾರರು ಆ ಬಾಂಡ್ ಟೈಪು ಅಥವಾ ಆ್ಯಕ್ಷನ್ ಟೈಪ್ ಚಿತ್ರಗಳ ಕಥೆಗಳನ್ನೇ ತೆಗೆದುಕೊಂಡು ಬಂದಿರ್ತಾರೆ. ಅದೇ ಕಥೆಗಳನ್ನು ರಾಜ್ಕುಮಾರ್ ಇದ್ರೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ರಾಜ್ಕುಮಾರ್ ಏನು ಮಾಡ್ತಾರೆ ಅಂದರೆ ಒಂದೊಂದೇ ಒಂದೊಂದೇ ಕಥೆಗಳನ್ನು ಕೇಳಿ ಆ ಎಲ್ಲ ಕಥೆಗಳನ್ನು, ಹೆಚ್ಚು ಕಡಿಮೆ ಎಲ್ಲ ಕಥೆಗಳನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಎಂಥ ಸಾಹಿತಿಗಳು ಬಂದು ಕಥೆ ಹೇಳಿದ್ರು ಕೂಡ ಆ ಕಥೆಗಳೆಲ್ಲವೂ ಅದೇ ಎಳೆಯ ಮೇಲೆ ಇರೋದ್ರಿಂದ ಆ ಎಲ್ಲ ಕಥೆಗಳನ್ನು ಹೆಚ್ಚು ಕಡಿಮೆ ರಾಜ್ಕುಮಾರರು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇದರಿಂದ ಕೃಷ್ಣವೇಣಿಯವ್ರಿಗೆ ಅರ್ಥ ಆಗ್ಲಿಕ್ಕೆ ಶುರು ಮಾಡುತ್ತೆ ಅಂದರೆ, ರಾಜ್ಕುಮಾರ್ರಿಗೆ ನನಗೆ ಡೇಟ್ಸ್ ಕೊಡೋ ಮನಸ್ಸಿಲ್ಲ, ಅದಕ್ಕಾಗಿ ಅದನ್ನು ನೇರವಾಗಿ ಹೇಳಲಾರ್ದೆ ಈ ರೀತಿ ನಾನು ಕೊಟ್ಟಂತಹ ಅನೇಕ ಕಥೆಗಳಿದ್ದರೂ ಕೂಡ ಆ ಕಥೆಗಳಲ್ಲಿ ಒಂದನ್ನೂ ಸೆಲೆಕ್ಟ್ ಮಾಡದೆ ಅಲಕ್ಷ್ಯ ಮಾಡಿ ಅವುಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ಶುರು ಆಗುತ್ತೆ. ಅದೇ ಭಾವನೆಯನ್ನು ಚಿತ್ರರಂಗದಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಹೀಗೆ ಹೇಳ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ವಿಷಯ ಕೊನೆಗೆ ರಾಜ್ಕುಮಾರ್ ಕಿವಿಗೂ ಬಂದು ಮುಟ್ಟುತ್ತೆ. ಆವಾಗ ಕೃಷ್ಣವೇಣಿಯನ್ನು ಕರೆದವ್ರು ಹೇಳ್ತಾರೆ, ನೋಡಿ, ನಿಮಗೆ ಚಿತ್ರವನ್ನು ನಿರ್ಮಿಸಿಕೊಳ್ಳಲಿಕ್ಕೆ, ಡೇಟ್ಸ್ ಕೊಡಲಿಕ್ಕೆ ನಂದೇನು ಅಭ್ಯಂತರ ಇಲ್ಲ, ಆದರೆ ಕಥೆಗಳು ಚಿತ್ರಕ್ಕೆ ಬಹಳ ಅಮೂಲ್ಯವಾದದ್ದು. ಆ ಕಥೆಗಳು ಸಮಾಜವನ್ನು ನಿರ್ಮಿಸಬೇಕಾದಂತಹ ಕಥೆಗಳಾಗಿರಬೇಕು, ಸಮಾಜವನ್ನು ಕಟ್ಟುವಂತಹ ಕಥೆಗಳಾಗಿರಬೇಕು. ಆದ್ದರಿಂದ ಆ ಕಥೆಗಳನ್ನು ನಾನು ಆರಿಸ್ತಾ ಇದ್ದೇನೆ ಹೊರತಾಗಿ ನಿಮಗೆ ಡೇಟ್ಸ್ ಕೊಡಬಾರ್ದು ಅನ್ನುವಂತಹ ಉದ್ದೇಶದಿಂದ ನಾನು ಕಥೆಗಳನ್ನು ಕ್ಯಾನ್ಸಲ್ ಮಾಡ್ತಾ ಇಲ್ಲ ಅಂಥೇಳಿ ಕೊನೆಗೆ ಅದೇನಾಗ್ಬಿಡುತ್ತೆ ಅಂದರೆ, ಭಕ್ತ ಕುಂಬಾರ ಚಿತ್ರ ನಿರ್ಮಾಣಕ್ಕೆ ಇದೇ ಸಂದರ್ಭನೇ ಪೀಠಿಕೆ ಆಗುತ್ತೆ. ಅದನ್ನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಈ ಪೂರ ವಿಷಯವನ್ನು ಸಾರಾಸಾರವಾಗಿ ಹೇಳಿದ್ದೇನೆ ಸ್ನೇಹಿತರೆ. ಬೇಕಾದ್ರೆ ನೀವು ಆ ವಿಡಿಯೋಗಳನ್ನು ನೋಡಿದರೆ ಅದು ಅರ್ಥ ಆಗುತ್ತೆ. ಹೀಗೆ ರಾಜ್‌ಕುಮಾರ್ ಯಾವಾಗಲೂ ತಮ್ಮ ಚಿತ್ರದ ಕಥೆಗಳಿಗೆ ಬಹಳ ಮಹತ್ವವನ್ನು ಕೊಡ್ತಾಯಿದ್ರು. ಹೀಗಿರುವಾಗ ರಾಜ್‌ಕುಮಾರರ ಚಿತ್ರಗಳನ್ನು ಕಥೆಗಳನ್ನು ಹೇಳುವವರು ಹೆಚ್ಚು ಕಡಿಮೆ ಚಿ ಉದಯಶಂಕರರೇ ಆಗಿರ್ತಾಯಿದ್ರು. ಹೀಗಾಗಿ ರಾಜ್ಕುಮಾರರಿಗೆ ಎಂತಹ ಕಥೆಗಳನ್ನು ನಿರ್ಮಿಸಬೇಕು, ಯಾವ ಕಥೆಗಳು ಅವರಿಗೆ ಹೊಂದುತ್ತೆ, ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಂತಹ ವ್ಯಕ್ತಿಗಳಾಗಿದ್ದರು ಅವರು. ಹೀಗಾಗಿ ಹೆಚ್ಚು ಕಡಿಮೆ ಕಥೆಗಳು ರಾಜ್ಕುಮಾರ್ಗೆ ಅಪ್ಲಿಕೇಬಲ್ ಆಗುವಂತಹ ಕಥೆಗಳನ್ನೇ ಅವ್ರು ಹೇಳ್ತಾ ಇದ್ರು. ಇದ್ರ ಜೊತೆಗೆ ಇನ್ನೊಂದು ಏನಿತ್ತು ಅಂದರೆ, ಈ ಕಥೆಗಳನ್ನು ಆರಿಸುವಿಕೆಯಲ್ಲಿ ವರದಪ್ಪನವರಿಗೂ ನಾವು ಅಷ್ಟೇ ಕ್ರೆಡಿಟನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ಯಾವಾಗಲೂ ಕಥೆಯನ್ನು ಕೇಳಲಿಕ್ಕೆ ಕೂಡುವಾಗ ರಾಜ್‌ಕುಮಾರ್ ಒಬ್ಬರೇ ಕೊಡ್ತಿರ್ಲಿಲ್ಲ, ವರದಪ್ಪನವರು ಇದ್ದರೆ ಮಾತ್ರ ಕಥೆಗಳನ್ನು ಕೇಳಲಿಕ್ಕೆ ಕೊಡ್ತಾಯಿದ್ರು. ಹೀಗಿರುವಾಗ ಯಾರಾದರೂ ಒಬ್ಬರು ಬಂದು ಕಥೆಯನ್ನು ಹೇಳ್ತೀವಿ, ನಾವು ಚಿತ್ರದ ಕಥೆಯನ್ನು ನಿಮ್ಗೆ ಹೇಳ್ತಾ ಇದ್ದೀವಿ, ಆ ಕಥೆ ನಿಮ್ಗೆ ಒಪ್ಪಿಗೆ ಆದರೆ ನಾವು ಚಿತ್ರವನ್ನು ನಿರ್ಮಿಸ್ತೇವೆ ಅಂತ ಬಂದಾಗ ರಾಜ್‌ಕುಮಾರ್ ವರದಪ್ಪನವರು ಇಬ್ಬರೂ ಆ ಕಥೆಯನ್ನು ಕೇಳಲಿಕ್ಕೆ ಕೊಡ್ತಾಯಿದ್ರು. ಕುತ್ಕೊಂಡು ಹೊತ್ತ ಹೊತ್ತಿನಲ್ಲಿ ಆ ಕಥೆಗಾರರು ತಮ್ಮ ಕಥೆಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾ ಹೋದ ಹಾಗೆ ರಾಜ್ಕುಮಾರರು ಮಧ್ಯೆ ವರದಪ್ಪನವ್ರ ಮುಖವನ್ನು ನೋಡ್ತಾ ಇದ್ರು. ಜರ್ಕರ್ತ ವರದಪ್ಪನವರು ಇಂಟ್ರೆಸ್ಟಿಂಗ್ ಆಗಿ ಆ ಕಥೆಯನ್ನು ಕೇಳ್ತಾನೇ ಇದ್ದರೆ ತಾವು ಸುಮ್ಮನೆ ಕುತ್ಕೊಂಡು ತಾವು ಕಥೆಯನ್ನು ಕೇಳ್ತಾ ಹೋಗುತ್ತಿದ್ರು. ಒಂದು ವೇಳೆ ವರದಪ್ಪನವರು ಆ ಕಥೆಯನ್ನು ಇಂಟ್ರೆಸ್ಟಿಂಗ್ ಆಗಿ ಕೇಳದೆ ಅದನ್ನು ಸ್ವಲ್ಪ ಅಲಕ್ಷ್ಯ ಮಾಡಿ ಹೀಗೆಲ್ಲ ನೋಡ್ತಾ ಇದ್ರು ಅಂದರೆ ಥಟ್ನೆ ರಾಜ್‌ಕುಮಾರ್ ಏನಂದ್ಬಿಟ್ರು ಅಂದರೆ, ಸ್ವಲ್ಪ ಕಾಫಿ ಕುಡಿಯೋಣವಾ ಅಂತ ಚಿತ್ರ ಕಥೆಯನ್ನು ಹೇಳುವವರಿಗೆ ಹೇಳ್ಬಿಡ್ತಾ ಇದ್ರು. ರಾಜ್‌ಕುಮಾರ್ ಕಾಫಿ ಕುಡೋಣವ ಅಂದಾಗ ಕಥೆಗಾರರು ಬೇಡ ಬೇಡ ನಾ ಕಥೆ ಹೇಳ್ತೀನಿ ಅಂತ ಹೇಳಿಕ್ಕಾಗಲ್ಲ ಅಲ್ವಾ. ಅವಾಗ ಕಥೆಗಾರರು ಕಥೆಯನ್ನು ಅಲ್ಲಿಗೆ ನಿಲ್ಲಿಸಿ ಆಯಿತು ಅಂತಿದ್ರು. ಸರಿ ಹಾಗಾದರೆ ಅಂತ ಹೇಳಿ ತಮ್ಮ ಆಳ್ಮಗನ ಕರೆದು ಕಾಫಿ ತೊಗೊಂಬರಪ್ಪ ಅಂತ ಹೇಳಿ ಕಳಿಸಿ ಅವ ತೊಗೊಂಬರೋ ತನಕ ವರದಪ್ಪನವ್ರನ್ನ ರೂಮ್ನಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಕರ್ಕೊಂಡೋಗಿ ವರದಪ್ಪನವ್ರಿಗೆ ಕೇಳ್ತಾಯಿದ್ರು, ಏನು Varadappa ಕತೆ ಹೇಗನ್ಸುತ್ತೆ, ನಮಗಿದು ವರ್ಕೌಟ್ ಆಗ್ಬೋದಾ? ಜರ್ಕರ್ತ ವರದಪ್ಪನವರು ಪರವಾಗಿಲ್ಲ ಕಣೋ, ಕತೆ ಚೆನ್ನಾಗಿದೆ, ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿದ್ರೆ ಇದನ್ನು ನಾವು ಮಾಡಬಹುದು ಅನ್ನುವಂಥ ಭಾವನೆ ಬಂದರೆ ಮತ್ತೆ ಸರಿ ಆಯ್ತು ಹಾಗಾದರೆ ಅಂತಂದು ಅವ್ರು ಕರ್ಕೊಂಬಂದು ಮತ್ತೆ ಕಥೆಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಕೊಡ್ತಾಯಿದ್ರು. ಜರ್ಕರ್ತ ಒಳಗೆ ಹೋದಾಗ ವರದಪ್ಪನವರು, ಇಲ್ಲ ಕಣೋ ಈ ಕಥೆ ನಮ್ಗೆ ಹೊಂದಲ್ಲ, ಬೇಡ ಇದು ಅಂದ್ಬಿಟ್ರೆ ಸೀದಾ ಹೊರಗಡೆ ಬಂದು ಕುತ್ಕೊಂಡು ನೋಡಿಪ್ಪ ಈ ಕಥೆ ಈಗ ಇಷ್ಟೇ ಸಾಕು, ಈಗ ಬೇಡ ಇದು, ಮುಂದೆ ನೋಡೋಣ ಈ ಕಥೆ, ಈಗ ಇನ್ನೊಂದು ಕಥೆ ಇದ್ದರೆ ಬೇಕಾದ್ರೆ ಹೇಳಿ ಅಂತ ಹೇಳ್ಬಿಡ್ತಾಯಿದ್ರು. ನೇರವಾಗಿ ಹೇಳ್ಬಿಡ್ತಾಯಿದ್ರು, ವಿನಯವಾಗಿ ನೇರವಾಗಿ ಹೇಳ್ಬಿಡ್ತಾಯಿದ್ರು. ಇದು ರಾಜ್‌ಕುಮಾರ್ ಹಾಗೂ ವರದಪ್ಪನವರ ಒಂದು ಸೀಕ್ರೆಟ್ ಆಗಿರುತ್ತೆ. ಕಥೆಯನ್ನು ಆರಿಸ್ಬೇಕಾದ್ರೆ ಅಷ್ಟೊಂದು ಸೂಕ್ಷ್ಮವಾಗಿ ಕಥೆಯನ್ನು ಆರಿಸ್ತಾ ಇದ್ರು ಅವರು. ಈಗ ಆ ಕಥೆ ಏನಾದರೂ ಇವ್ರಿಗೆ ಒಪ್ಪಿಗೆ ಆದರೆ ತಮಗೆ ಇಷ್ಟವಾದಂತಹ ಸಾಹಿತಿಗಳನ್ನು ಕರೆಸಿ ಚಿತ್ರಕಥೆ ಹಾಗೂ ಸಂಭಾಷಣೆಯನ್ನು ಹಂತ ಹಂತವಾಗಿ ತಾವು ಕೇಳ್ತಾ ಕೇಳ್ತಾ ಆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಅವರು ಬರೆದಾಗ ಇವರು ಬಂದು ಕುತ್ಕೊಂಡು ಕೇಳ್ತಾ ಇದ್ರು. ಹೀಗೆ ಹಂತ ಹಂತವಾಗಿ ಆ ಚಿತ್ರಕಥೆ ಸಂಭಾಷಣೆಯನ್ನು ತಮ್ಮ ಎದುರುಗಡೆನೆ ತಮಗೆ ಅನುಭವ ಬರುವ ಹಾಗೆ ಅವುಗಳನ್ನು ಬರೆಸ್ತಾ ಇದ್ರು. ಆ ಬರೆಯುವಾಗ ಯಾವುದಾದ್ರೂ ಶಬ್ದಗಳು, ಯಾವುದಾದ್ರೂ ವಾಕ್ಯ ಅವರಿಗೆ ಸರಿ ಅನಿಸದೇ ಹೋದರೆ ಕೂಡಲೇ ಆ ಶಬ್ದಗಳನ್ನು ತೆಗೆಸಿ ಅದಕ್ಕೆ ಅನುಕೂಲವಾದಂತಹ ಸರಿಯಾದಂತಹ ಶಬ್ದಗಳನ್ನು ಅದರಲ್ಲಿ ಸೇರಿಸ್ತಾ ಇದ್ರು. ಇದೆಲ್ಲ ಓಕೆ ಆದಮೇಲೆ ಆ ಚಿತ್ರಕಥೆಯಲ್ಲಿ ಎಲ್ಲೆಲ್ಲಿ ಹಾಡುಗಳನ್ನು ಯಾವ ರೀತಿ ಸೇರಿಸಬೇಕು ಅನ್ನೋದನ್ನು ವರದಪ್ಪನವರೇ ಐಡಿಯಾ ಮಾಡ್ತಾಯಿದ್ರು. ಹಾಗೆ ಐಡಿಯಾ ಮಾಡಿ ಸಾಹಿತಿಗಳನ್ನು, ಕವಿತೆಯನ್ನು ಬರೆಯುವಂತಹವ್ರನ್ನ ಕರೆಸಿ ಆ ಸಂದರ್ಭವನ್ನು ಸರಿಯಾಗಿ ವಿವರಿಸಿ ಹಾಡನ್ನು ಬರೀಲಿಕ್ಕೆ ಅವ್ರು ಹೇಳ್ತಾ ಇದ್ರು. ಆ ಹಾಡನ್ನು ಬರೆದ ಮೇಲೂ ಕೂಡ ರಾಜ್‌ಕುಮಾರ್ ಆಗಲಿ ಅಥವಾ ವರದಪ್ಪನವರಾಗಲಿ, ರಾಜ್‌ಕುಮಾರ್ ಒಬ್ಬರೇ ಅಂತೂ ಹೋಗ್ತಿದ್ದಿಲ್ಲ, ವರದಪ್ಪನವ್ರು ಇದ್ದರೆ ಮಾತ್ರ ರಾಜ್‌ಕುಮಾರ್ ಅವ್ರ ಜೊತೆ ಹೋಗೋರು. ಇಲ್ಲ ರಾಜ್‌ಕುಮಾರ್ ಇಲ್ಲದೇ ಇದ್ರೂ ಚಿಂತಿಲ್ಲ, ವರದಪ್ಪನವ್ರು ಮಾತ್ರ ಅಲ್ಲಿರಬೇಕು. ಹೀಗೆ ವರದಪ್ಪನವರು ಆ ಹಾಡನ್ನು, ಆ ಹಾಡಿನ ಸಾಹಿತ್ಯವನ್ನು, ಅದರಲ್ಲಿ ಬರುವಂತಹ ಪ್ರತಿಯೊಂದು ಶಬ್ದಗಳನ್ನು ಕೂಡ ವರದಪ್ಪನವರು ಓಕೆ ಅನ್ಬೇಕು. ಅಂದಾಗ ಮಾತ್ರ ಆ ಹಾಡು ಕಂಪೋಸಿಷನ್ಗೆ ಹೋಗ್ತಾ ಇತ್ತು. ಹಾಗೂ ಆ ಹಾಡುಗಾರರಿಗೆ ಆ ಸಂದರ್ಭದಲ್ಲಿ ಆ ಹಾಡು ಹೇಗಿರಬೇಕು, ಅದರಲ್ಲಿ ಭಾವನೆಗಳು ಹೇಗಿರಬೇಕು, ಅದರಲ್ಲಿ ಮುಖ್ಯವಾಗಿ ನಾವು ಏನನ್ನು ತೋರಿಸ್ಬೇಕು, ಅದರಲ್ಲಿ ಏನು ಒಂದು ಯಾವ ಒಂದು ಅಂಶವನ್ನು ನಾವು ಜನರಿಗೆ ತೋರಿಸ್ಬೇಕು, ಇದನ್ನು ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳಿ ಹೀಗೆ ಹಾಡನ್ನು ಅವರು ಬರೆದ ಮೇಲೆ ಆ ಹಾಡನ್ನು ರಾಜ್‌ಕುಮಾರ್ ಹಾಗೂ ವರದಪ್ಪನವರು ಸಂಪೂರ್ಣವಾಗಿ ಕೇಳಿ ಅದು ಅವ್ರಿಗೆ ಮನಸ್ಸು ಬಂತು ಓಕೆ, ಮನಸ್ಸು ಬರಲಿಲ್ಲ ಅಂದರೆ ಏನೇನು ಅದರಲ್ಲಿ ಬದಲಾವಣೆ ಮಾಡಬೇಕು, ಯಾವ ಶಬ್ದಗಳನ್ನು ಅದರಲ್ಲಿ ಬದಲಾವಣೆ ಮಾಡಬೇಕು, ಆ ಶಬ್ದಗಳನ್ನು ಬಳಕೆ ಯಾವ ರೀತಿ ಇರಬೇಕು, ಆ ಶಬ್ದಗಳ ಹಿಂದೆ ಮುಂದೆ ಯಾವ ರೀತಿ ಜೋಡಣೆಯನ್ನು ಮಾಡಿರಬೇಕು, ಇದನ್ನೆಲ್ಲವನ್ನೂ ಸೂಕ್ಷ್ಮವಾಗಿ ಪರೀಕ್ಷಿಸಿ ಅದನ್ನು ಬದಲಾವಣೆ ಮಾಡಿರಿ ಅಂತ ನೇರವಾಗಿ ಹೇಳಿ ಬದಲಾವಣೆಯನ್ನು ಮಾಡಿಸಿ ಆನಂತರ ಆ ಹಾಡನ್ನು ಒಪ್ತಾಯಿದ್ರು. ಇದೆಲ್ಲವೂ ಮುಗಿದ ಮೇಲೆ ಮಾತ್ರ ಅವರು ಆ ಹಾಡಿನ ರಾಗ ಸಂಯೋಜನೆಗೆ ಒಪ್ಪಿಗೆಯನ್ನು ಕೊಡ್ತಾಯಿದ್ರು. ಇಲ್ಲಾಂದರೆ ಯಾವ ಕಾರಣಕ್ಕೂ ಒಪ್ಪಿಗೆಯನ್ನು ಕೊಡ್ತಿದ್ದಿಲ್ಲ. ಮೊದಲು ಇವೆಲ್ಲ ಬದಲಾವಣೆ ಆಗಲಿ ಅಂತಕೊಂಡು ಬದಲಾವಣೆ ಆದಮೇಲೆ ಮತ್ತೆ ಬಂದು ಕುತ್ಕೊಂಡು ಅದನ್ನು ಕೇಳಿ ಅದು ಓಕೆ ಆದಮೇಲೆ ರಾಗ ಸಂಯೋಜನೆಗೆ ಅದು ಹೋಗ್ತಾ ಇತ್ತು. ಹೀಗೆ ಹಂತ ಹಂತವಾಗಿ ಪ್ರತಿಯೊಂದು ಹಂತದಲ್ಲಿ ಸೂಕ್ಷ್ಮವಾಗಿ ಪರೀಕ್ಷಿಸ್ತಾ ಇದ್ರು. ಇನ್ನು ಆ ಹಾಡುಗಳು ರಾಗ ಸಂಯೋಜನೆಗೆ ಬಂದಾಗ ಇಲ್ಲೂ ಅಷ್ಟೇ, ಸಂಗೀತ ನಿರ್ದೇಶಕರು ಯಾರೇ ಆಗಿರಲಿ ಆ ರಾಗ ಸಂಯೋಜನೆ ಇರುವಾಗ ಎದುರಿಗೆ ಕುತ್ಕೊಂಡು ರಾಜ್‌ಕುಮಾರ್, ಸ್ವತಃ ರಾಜ್‌ಕುಮಾರ್, ಯಾಕಂದರೆ ರಾಜ್‌ಕುಮಾರ್ ಅವರಿಗೆ ನಾಟಕದಲ್ಲಿ ಕೆಲಸ ಮಾಡಿ ಬಂದಿದ್ದೇ ಕಾರಣದಿಂದ ರಾಗಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇತ್ತು. ಹಾಗೂ ಕೆಲವೊಂದು ವಾದ್ಯಗಳು, ವೀಣೆ, ತಬಲಾ, ಪೇನ್ಪೆಟ್ಟಿಗೆ ಈ ಎಲ್ಲ ವಾದ್ಯಗಳು, ಅನೇಕ ವಾದ್ಯಗಳನ್ನು ಬಾರಿಸಿದಂತಹ ಸ್ವತಃ ಅನುಭವ ಇತ್ತು. ಹಾಗೂ ರಾಗಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇದ್ರೋದ್ರಿಂದ ಯಾವ ಹಾಡುಗಳಿಗೆ ಯಾವ ರಾಗವನ್ನು ಕೊಡಬೇಕು, ಯಾವ ರಾಗದಲ್ಲಿ ಆ ಹಾಡು ಚೆನ್ನಾಗಿ ಬರುತ್ತೆ ಅದನ್ನು ಅವರು ಹಾಡಿಸಿ ಕೇಳ್ತಾ ಇದ್ರು. ಈ ರಾಗದಲ್ಲಿ ಹಾಡು ಹೇಳ್ರಿ ಅಂದಾಗ ಆ ರಾಗ ಅವ್ರಿಗೆ ಓಕೆ ಆಯಿತು, ಸರಿ ಈ ರಾಗ ಈ ಹಾಡಿಗೆ ಓಕೆ ಅಂತ ಹೇಳ್ತಾ ಇದ್ರು. ಇಲ್ಲ ಅಂದರೆ ಇಲ್ಲ ಇಲ್ಲ ಈ ರಾಗ ತೆಗೆದು ಇಲ್ಲಿ ಈ ರಾಗವನ್ನು ಸೇರಿಸ್ರಿ, ಹೀಗೆ ಡೈರೆಕ್ಷನ್ ಕೊಡ್ತಾಯಿದ್ರು ರಾಜ್‌ಕುಮಾರ್. ಅಷ್ಟೇ ಅಲ್ಲ, ಅವರು ಏನು ಮಾಡ್ತಾಯಿದ್ರು ಅಂದರೆ ಆ ಸಂಗೀತ ನಿರ್ದೇಶಕರನ್ನು ತಮ್ಮ ಕ್ರಿಯೆಯಲ್ಲಿ ಚಟುವಟಿಕೆಗೊಳಿಸೋದ್ರ ಸಲುವಾಗಿ ಅನೇಕ ಕಡೆ ರಾಗ ಸಂಯೋಜನೆಯನ್ನು ಮಾಡಿದಾಗ ತಾವು ಇದ್ದಂತಹ ಸ್ಥಿತಿಯಲ್ಲಿ ಏನೇನು ಘಟನೆಗಳು ನಡೀತು ಅನ್ನೋದನ್ನು ಹಾಸ್ಯವಾಗಿ ಅವ್ರಿಗೆ ಹೇಳಿ ಅವರನ್ನು ತಮ್ಮ ಕಡೆ ಆಕರ್ಷಿಸಿಕೊಂಡು ಆ ಮೂಲಕ ಅವರಿಂದ ಕೆಲಸ ತಗೊಳ್ಳುವಂತಹ ಕಲೆ ರಾಜ್‌ಕುಮಾರ್ ಅವ್ರಿಗೆ ಗೊತ್ತಿತ್ತು. ಹಾಗೂ ಸಾಕಷ್ಟು ನಾಟಕಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಅವರು ಹಾಡಿರೋದ್ರಿಂದ ಈ ಹಾಡು ಯಾವ ರೀತಿ ಬರಬೇಕು ಅನ್ನೋದನ್ನು ತೋರಿಸೋ ಸಲುವಾಗಿ ಅವರ ಹಳೆಯ ಹಾಡುಗಳನ್ನು ಹಾಡಿ ಹಾಡಿ ಕೂಡ ಅವ್ರಿಗೆ ತೋರಿಸಿ ಆ ರಾಗ ಸಂಯೋಜನೆಗೆ ಅನುಕೂಲ ಮಾಡಿಕೊಡ್ತಾ ಇದ್ರು. ಇಲ್ಲಿ ನಮಗೊಂದು ಸಂದರ್ಭ ನೆನಪಾಗುತ್ತೆ ಸ್ನೇಹಿತರೆ. ಜರ್ಕರ್ತ ಆ ರಾಗ ಸಂಯೋಜನೆಗೆ GK Venkatesh ಮತ್ತು ರಾಜ್‌ಕುಮಾರ್ ಏನಾದರೂ ಕೂತಿದ್ರೆ ಇಬ್ಬರ ಮಧ್ಯೆ ನಡೆಯುವಂತಹ ಸಂಭಾಷಣೆ ಏನಿದೆಯಲ್ಲ, ಆ ಸಂಭಾಷಣೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ಮತ್ತು ಒಂದು ವಿಷಯ ಇಲ್ಲೇನೆಂದರೆ, GK Venkatesh ಅವರು ಮಾತ್ರ ಇಡೀ ಚಿತ್ರರಂಗದಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಅಂತಂದ್ರೂ ಪರವಾಗಿಲ್ಲ, ಕೇವಲ GK Venkatesh ಅವರು ಮಾತ್ರ ರಾಜ್‌ಕುಮಾರ್ ಅವರನ್ನ ತಮ್ಮ ಅಂತ ಕರಿತಾ ಇದ್ರು. ನೋಡಿ, ರಾಜ್‌ಕುಮಾರ್ನ ಎಲ್ಲರೂ ಅಣ್ಣವರು ಅಂತ ಕರೆದ್ರೆ GK Venkatesh ಅವರು ಮಾತ್ರ ತಮ್ಮ ಅಂತ ಕರಿತಾ ಇದ್ರು. ಹಾಗೆ ರಾಜ್‌ಕುಮಾರ್ ಅವರು GK Venkatesh ಅವ್ರನ್ನ ಅಣ್ಣಯ್ಯ ಅಂತ ಕರಿತಾ ಇದ್ರು. ಇದು ಅವರಿಬ್ಬರ ಮಧ್ಯೆ ಇದ್ದಂತಹ ಸಂಬಂಧ, ಅನೇಕ ವರ್ಷಗಳಿಂದ ಇದ್ದಂತಹ ಸಂಬಂಧ. ಹೀಗಿರುವಾಗ ಈ ರೀತಿ ರಾಗ ಸಂಯೋಜನೆಗೆ ಇಬ್ಬರು ಕುತ್ಕೊಂಡ್ರು ಅಂದರೆ ರಾಜ್‌ಕುಮಾರರು ರಾಗ ಸಂಯೋಜನೆಗೆ GK Venkatesh ಅವ್ರನ್ನ ಬಿಡ್ತಾ ಇದ್ರು. ಅವರು ಆ ಹಾಡಿಗೆ ತಕ್ಕಂತಹ ಒಂದು ಯಾವುದೋ ರಾಗವನ್ನು ಸೆಲೆಕ್ಟ್ ಮಾಡಿ ಆ ರಾಗದಲ್ಲಿ ರಾಜ್‌ಕುಮಾರ್ ಎದುರಿಗೆ ಹಾಡು ತೋರಿಸ್ತಾ ಇದ್ರು. ಅವಾಗ ರಾಜ್‌ಕುಮಾರ್ ಆ ಹಾಡನ್ನು ಸಂಪೂರ್ಣ ಸೂಕ್ಷ್ಮವಾಗಿ ಕೇಳಿ ಅವ್ರಿಗೇನಾದರೂ ಅನಿಸಿದ್ರೆ, ಅವ್ರೇನು ಏನು ಹೆಚ್ಚು ಕಡಿಮೆ ಏನು ಅನಿಸಿದ್ರು ಅಂದರೆ, ನೋಡಿ GK Venkatesh, ನೋಡಿ ಅಣ್ಣಯ್ಯ, ಈ ಹಾಡಲ್ಲಿ ಪಲ್ಲ ಈ ರಾಗದಲ್ಲಿ ಹೇಳಿ, ಮುಂದಿನ ಹಾಡನ್ನು ಈ ರಾಗದಲ್ಲಿ ಹೇಳಿ ಅಂತ ಸಜೆಷನ್ ಕೊಟ್ಟರು ಅಂತ ಇಟ್ಕೊಳ್ಳೋಣ. ಅವಾಗ GK Venkatesh ಅವರು ಏನಂದ್ರು, ಇಲ್ಲ ತಮ್ಮಯ್ಯ, ಆ ರಾಗ ಈ ರಾಗಕ್ಕೆ ಹೊಂದಲ್ಲ ಅಂತ ಇದ್ರು. ಅವಾಗ ರಾಜ್‌ಕುಮಾರ್, ಅದು ಯಾಕೆ ಹೊಂದಲ್ವೋ, ಹಾಡಿ ನೋಡೋಣ, ಮತ್ತು ನೀವಿರೋದು ಯಾಕೆ, ಹಾಡಿ ನೋಡೋಣ ಅಂತ ಹೇಳ್ತಾ ಇದ್ರು. ಅದೇನಾದರೂ GK Venkatesh ಆ ರಾಗ ಮತ್ತು ಈ ರಾಗ ಸೇರಿಸಿ ಹಾಡಿದರೆ ಅದು ಹೊಂದಿಬಿಟ್ರೆ ಹೊಂದ್ತಾ ಇತ್ತು. ಯಾಕಂದರೆ ರಾಜ್‌ಕುಮಾರ್ಗೆ ಅಷ್ಟು ಅನುಭವ ಇತ್ತು, ಅದನ್ನು ಹೊಂದಿಸುವಂತಹ ರೀತಿಯನ್ನು ಸರಿಯಾಗಿ ಹೇಳ್ಕೊಡ್ತಾ ಇದ್ರು, ಹೀಗಾಗಿ ಹೊಂದಿಸ್ರಿ ಅಂತ. ಹೀಗಾಗಿ ಆ ರಾಗಕ್ಕೂ ಮತ್ತು ಈ ರಾಗಕ್ಕೂ ಹೊಂದೇ ಬಿಡೋದು ಅದು.
ಆವಾಗ GK Venkatesh ಅವರು ಹಾಸ್ಯವಾಗಿ ರಾಜ್‌ಕುಮಾರ್ ಕಾಲು ಎಳಿತಿದ್ರು. ಏನಂತ, ತಮ್ಮಯ್ಯ ನೀವೇ ಯಾಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿಬಿಡಬಾರ್ದು ಅಂತ ಕಾಲು ಹೇಳ್ತಾ ಇದ್ರು GK Venkatesh ಅವರು. ಆವಾಗ ರಾಜ್‌ಕುಮಾರರು, ನಾವೇ ಆ ಕೆಲಸ ಮಾಡೋದಾಗಿದ್ದರೆ ನಿಮ್ಮನ್ನೇ ಯಾಕೆ ಬೇಡ್ಕೊಳ್ತಿದ್ವೋ ಅಂತ ಹಾಸ್ಯವಾಗಿ ರಾಜ್‌ಕುಮಾರರು ಕೇಳೋರು. ಅಷ್ಟೇ ಕೇಳಿದ ತಕ್ಷಣವೇ ರಾಜ್‌ಕುಮಾರರು ಸೀರಿಯಸ್ ಆಗಿ ಒಂದು ಮಾತನ್ನು ಹೇಳ್ತಿದ್ರು. ನೋಡಿ ಅಣ್ಣಯ್ಯ, ಯಾವ ಕೆಲಸವನ್ನು ಯಾರು ಮಾಡಬೇಕು ಅಂತ ದೇವರು ನಿರ್ದೇಶಿಸಿ ಕಳಿಸ್ಬಿಟ್ಟಿದ್ದಾನೆ. ಯಾವ ಕೆಲಸವನ್ನು ಯಾರು ಮಾಡಬೇಕು ಅವ್ರು ಮಾಡಿದರೆ ಚಂದ. ಆ ದೇವರು ನಮಗೆ ಅಂತ ಒಂದು ಕೆಲಸವನ್ನು ಕೊಟ್ಟಿದ್ದಾನೆ, ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಸಾಕು ಅಂತ ಹೇಳ್ತಾ ಇದ್ರು. ನೋಡಿ, ಈ ಮಾತಿನಲ್ಲಿ ಎಷ್ಟು ಅರ್ಥವಿದೆ. ಅವ್ರವ್ರ ಕೆಲಸವನ್ನು ಅವರೇ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾತು ಎಷ್ಟು ಅರ್ಥಗರ್ಭಿತ ಅಲ್ವಾ? ಈಗಿನ ಕಾಲದಲ್ಲಿ ನಾವು ನೋಡಿದ್ವಿ, ಒಬ್ಬರೇ ನಾಯಕರು ಅವರೇ, ನಿರ್ದೇಶಕರು ಅವರೇ, ಮ್ಯೂಸಿಕ್ ಡೈರೆಕ್ಟರು ಅವರೇ, ಕಥೆಗಾರರು ಅವರೇ, ಸಾಹಿತಿಗಳು ಅವರೇ, ಚಿತ್ರ ನಿರ್ದೇಶಕರು ಅವರೇ. ಹೀಗಿದ್ದಾಗ ಆ ಚಿತ್ರ ಯಾಕೆ ಯಶಸ್ವಿ ಆಗೋದಿಲ್ಲ ಅನ್ನಲಿಕ್ಕೆ ಇವರ ರಾಜ್ಕುಮಾರರ ಈ ಮಾತು ತುಂಬ ಅರ್ಥಗರ್ಭಿತವಾಗಿದೆ ಅಲ್ಲ ಸ್ನೇಹಿತರೆ. ಅವರವ್ರ ಕೆಲಸವನ್ನು ಅವರವ್ರು ಮಾಡಿದಾಗ ಆ ಕೆಲಸ ಚೊಕ್ಕಾಗಿರುತ್ತೆ, ಸರಿಯಾಗಿ ಬರುತ್ತೆ. ಯಾವ ಕೆಲಸವನ್ನು ಹೇಗೆ ಮಾಡಬೇಕು ಅನ್ನೋದು ಆಯಾ ಕೆಲಸಗಾರರಿಗೆ ಗೊತ್ತಿರುತ್ತೆ. ಈಗ ಅಡುಗೆ ಮಾಡೋ ಕೆಲಸ ಅಡುಗೆ ಮಾಡೋರದೇ ಆಗಿರಬೇಕು, ನೌಕರಿ ಮಾಡೋರ ಕೆಲಸ ನೌಕರಿ ಮಾಡೋರದೇ ಆಗಿರಬೇಕು ಅಲ್ವಾ? ಜರ್ಕರ್ತ ನೌಕರಿ ಮಾಡೋಂತಹ ವ್ಯಕ್ತಿ ಬಂದು ಅಡುಗೆ ಮಾಡ್ಲಿಕ್ಕೆ ನಿಂತರೆ ಅಡುಗೆ ಹೇಗಾಗುತ್ತೆ ಅಲ್ವಾ? ಹಾಗೆ ಯಾವ ವ್ಯಕ್ತಿ ಎಲ್ಲವನ್ನೂ ತಾನೇ ಹೊತ್ಕೊಂಡು ಮಾಡ್ತಾನೋ ಆ ಚಿತ್ರದ ಫಲಿತಾಂಶವೂ ಅಷ್ಟೇ ಆಗಿರುತ್ತೆ. ಇದೇ ಕಾರಣಕ್ಕೆ ರಾಜ್ಕುಮಾರರ ಪ್ರತಿಯೊಂದು ಚಿತ್ರಗಳು ಯಶಸ್ವಿ ಆಗಲಿಕ್ಕೆ ಕಾರಣ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಇಷ್ಟೇ ಅಲ್ಲ, ಒಂದು ಸಂದರ್ಭ ನಡೆಯುತ್ತೆ. ಏನಾಗುತ್ತೆ ಅಂದರೆ, ರಾಜ್ಕುಮಾರರ ಒಂದು ಹಳೆಯ ಚಿತ್ರ, ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಂತಹ ಚಿತ್ರ ಕಸ್ತೂರಿ ನಿವಾಸ. ಈ ಕಸ್ತೂರಿ ನಿವಾಸವನ್ನು ಕಲರ್ ಮಾಡಿ ಮತ್ತೆ ರಿಲೀಸ್ ಮಾಡ್ತಾರೆ ಎಷ್ಟೋ ವರ್ಷಗಳ ಮೇಲೆ. ರಾಜ್ಕುಮಾರ್ ಹೆಚ್ಚು ಕಡಿಮೆ ಸ್ವಲ್ಪ ವಯಸ್ಸಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಆ ಚಿತ್ರವನ್ನು ಕಲರ್ ಮಾಡಿ ಮತ್ತೆ ರೀ ರಿಲೀಸ್ ಮಾಡ್ತಾರೆ. ಆ ರೀ ರಿಲೀಸ್ ಮಾಡಿದಾಗೂ ಕೂಡ ಚಿತ್ರ ಇಷ್ಟೊಂದು ಯಶಸ್ವಿ ಆಗುತ್ತೆ ಅಂದರೆ ಅನೇಕ ಯುವ ನಟರ ಹೊಸ ಚಿತ್ರಗಳು ಅಷ್ಟೊಂದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಯಶಸ್ಸು ಆ ಕಲರ್ ಚಿತ್ರಕ್ಕೆ ಸಿಗುತ್ತೆ. ಇದನ್ನು ನೋಡಿದಂತಹ ರಾಜ್ಕುಮಾರ್ ಸ್ನೇಹಿತರೊಬ್ಬರು ಓಡಿ ಬಂದು ರಾಜ್ಕುಮಾರ್ ಹೇಳ್ತಾರೆ, ನೋಡಿ ಅಣ್ಣ, ನೀವು ನಟಿಸಿದ್ರಿಂದ ಆ ಚಿತ್ರ ರೀ ರಿಲೀಸ್ ಆಗಿ ಮತ್ತೆ ಯಶಸ್ಸಾಗಿದೆ ಕಣ್ರಿ ಅಂತ ಹೇಳ್ತಾರೆ. ಅವಾಗ ರಾಜ್ಕುಮಾರರು ಅವ್ರ ಮುಖವನ್ನೇ ನೋಡ್ತಾ ಸುಮ್ಮನೆ ಕೂತಿರ್ತಾರೆ. ಅವ್ರ ಮಾತು ಮುಗಿಯೋ ತನಕ ಸುಮ್ಮನಿರ್ತಾರೆ. ಆವಾಗ ಆ ಮಾತು ಮುಗಿದ ಮೇಲೆ ರಾಜ್ಕುಮಾರ್ ಆ ವ್ಯಕ್ತಿಗೆ ಕೇಳ್ತಾರೆ, ನೋಡಿ, ರಾಜ್ಕುಮಾರ ನಟಿಸಿದಾನೆ ಅಂತ ಆ ಚಿತ್ರ ಯಶಸ್ವಿ ಆಗಿದ್ದೇ ಖರೆ, ಆದರೆ ನನ್ನ 200 ಚಿತ್ರಗಳು ಅಷ್ಟೇ ಯಶಸ್ವಿ ಆಗಿರ್ಬೇಕಾಗಿತ್ತಲ್ವಾ, ಅವ್ಯಾಕಾಗಿಲ್ಲ?
ಆಗ ಆ ಎದುರಿಗಿದ್ದಂತಹ ವ್ಯಕ್ತಿ ಏನು ರಾಜ್ಕುಮಾರನ್ನು ತುಂಬ ಹೊಗಳ್ತಿದ್ನೋ ಆ ವ್ಯಕ್ತಿ ರಾಜ್ಕುಮಾರನ ಮಾತು ಕೇಳಿ ಅವಕ್ಕಾಗಿ ನಿಂತು ಬಿಡ್ತಾನೆ. ಏನಪ್ಪ ಏನು ಹೇಳೋದೀಗ, ಅವ್ರು ಹೇಳೋದು ಖರೆ ಇದಲ್ಲ, ಏನು ಹೇಳಬೇಕೀಗ, ಏನು ತಿಳಿಯೋದಿಲ್ಲ ಅವನಿಗೆ. ಅವಾಗ ರಾಜ್ಕುಮಾರ್ ಹೇಳ್ತಾರೆ, ನೋಡಿ, ಒಂದು ಚಿತ್ರ ಯಶಸ್ವಿ ಆಗಬೇಕಾದ್ರೆ ಕೇವಲ ಅದರಲ್ಲಿ ರಾಜ್ಕುಮಾರ ಕಾರಣ ಅಲ್ಲ, ಅದರಲ್ಲಿ ನಟಿಸಿದಂತಹ ಇತರೆ ವ್ಯಕ್ತಿಗಳು, ನಿರ್ದೇಶಕರು, ಕಥೆಗಾರರು, ಹಾಡು ಬರೆಯುವವರು, ಹಾಡನ್ನ ಸಂಗೀತವನ್ನು ನಿರ್ದೇಶಿಸುವವರು, ನಿರ್ಮಾಪಕರು, ಲೈಟ್ ಮ್ಯಾನ್, ಪ್ರತಿಯೊಬ್ಬರೂ ಅದರಲ್ಲಿ ತಮ್ಮ ಸಹಕಾರವನ್ನು ಕೊಟ್ಟಿರ್ತಾರೆ. ಅದರ ಯಶಸ್ಸಿಗೆ ಪೂರ ಆ ಗುಂಪು ಕಾರಣವಾಗುತ್ತೆ ಹೊರತಾಗಿ ಕೇವಲ ರಾಜ್ಕುಮಾರ ಇದರಲ್ಲಿ ಕಾರಣ ಅಲ್ಲ. ಅರ್ಥಗರ್ಭಿತವಾದ ಮಾತಲ್ವಾ ಸ್ನೇಹಿತರೆ? ಎಲ್ಲಿ ನೋಡಿದರೂ ಹೆಚ್ಚಾಗಿ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಯಶಸ್ಸು ಸಿಕ್ಕಾಗ ನಂದು, ಸೋತಾಗ ಮತ್ತೊಬ್ಬರದು ಅನ್ನುವಂತಹ ಒಂದು ಭಾವನೆ ಎಲ್ಲರಲ್ಲೂ ಬಂದ್ಬಿಟ್ಟಿರುತ್ತೆ. ಬಹುತೇಕವಾಗಿ ಈಗಿನ ಕಾಲದಲ್ಲಿ ಅದೇ ಹೆಚ್ಚಾಗಿದೆ. ಆದರೆ ರಾಜ್ಕುಮಾರ್ ಅವರು ನೋಡಿ, ಯಶಸ್ಸು ಸಿಕ್ಕಾಗೂ ಕೂಡ ಗುಂಪಿನ ಕೆಲಸದಿಂದ ಆಗಿದ್ದು ಅಂತಲೇ ಒಪ್ತಾ ಇದ್ರೆ ಹೊರತಾಗಿ ತಮ್ಮಿಂದ ಆಗಿದ್ದು ಅಂತ ಯಾವತ್ತೂ ಅವ್ರು ಹೇಳಿಲ್ಲ. ಅಷ್ಟೇ ಸೋತಾಗ ನನ್ನ ತಪ್ಪಿದ್ರಲ್ಲಿ ಏನಿದೆ ಅಂತ ಹುಡುಕ್ತಾ ಇದ್ರೆ ಹೊರತಾಗಿ ಮತ್ತೊಬ್ಬರು ಏನು ತಪ್ಪು ಮಾಡಿದ್ದಾರೆ ಅನ್ನೋದನ್ನು ಹೆಚ್ಚಿಗೆ ನೋಡ್ತಾ ಇರಲಿಲ್ಲ. ನಾನೇನು ತಪ್ಪು ಮಾಡಿದ್ದೀನಿ, ನನ್ನ ತಪ್ಪು ಏನಾಗಿದೆ, ನಾನೇನು ತಿದ್ಕೊಳ್ಬೇಕು, ಅದನ್ನು ವಿಚಾರ ಮಾಡಿ ಮುಂದಿನ ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾ ಇರೋದ್ರಿಂದಲೇ ರಾಜ್ಕುಮಾರರು ಬೆಳೀತಾ ಬಂದರು. ತಮ್ಮನ್ನು ತಾವು ವಿಶ್ಲೇಷಿಸ್ಕೊಳ್ತಾ ಹೋದ್ರು ಅವರು. ಈ ವಿಶ್ಲೇಷಣೆ ರಾಜ್ಕುಮಾರ್ನ ಅಷ್ಟೊಂದು ಬೆಳೆಸ್ತು. ಈ ವಿಶ್ಲೇಷಣೆಯನ್ನು ಯಾರು ಮಾಡೋದಿಲ್ಲ ಅವರು ಬೆಳೆಯೋದಿಲ್ಲ. ಇದು ರಾಜ್ಕುಮಾರರ ನಿಜವಾದ ಯಶಸ್ಸಿಗೆ ನಿಜವಾದ ಕಾರಣ ಸ್ನೇಹಿತರೆ. ಆ ರಾಜ್ಕುಮಾರ್ ಇದ್ದಂತಹ ಅನುಭವಗಳನ್ನು ನೋಡಿದರೆ, ಜ್ಞಾನವನ್ನು ನೋಡಿದರೆ, ರಾಜ್ಕುಮಾರ್ ಚಿತ್ರರಂಗದಲ್ಲಿ ಇನ್ನೂ ಏನೇನೋ ಮಾಡ್ಬೋದಾಗಿತ್ತು. ಆದರೆ ಅದು ಯಾವುದಕ್ಕೂ ಲಕ್ಷ್ಯ ಕೊಡದೆ ಕೇವಲ ನಟನೆಯನ್ನು ಮಾತ್ರ ಅವರು ಮಾಡ್ತಾ ಹೋದರು. ಕೊನೆಯವರೆಗೂ ನಟನೆಯನ್ನು ಮಾತ್ರ ಮಾಡಿದರು ಅವರು. ಅವರು ಮನಸ್ಸು ಮಾಡಿದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗೋದು ದೊಡ್ಡ ಮಾತೇನಾಗಿರಲಿಲ್ಲ ಸ್ನೇಹಿತರೆ. ರಾಜಕೀಯಕ್ಕೆ ಬಂದರೆ ಕರ್ನಾಟಕದ ಜನ ಅವ್ರನ್ನ ಹೊತ್ತು ಕುಣಿತಾ ಇದ್ರೋ ಏನೋ. ಆದರೆ ಅವರು ಹೇಳಿದರು, ನೋಡಿ, ಜನ ನನ್ನನ್ನು ಚಿತ್ರರಂಗದಲ್ಲಿಯೇ ರಾಜ್ಕುಮಾರ್ನನ್ನಾಗಿ ಮಾಡಿದ್ದಾರೆ, ನಾನು ರಾಜಕೀಯಕ್ಕೆ ಹೋಗಿ ಮಂತ್ರಿ ಯಾಕಾಗಲಿ? ಎಷ್ಟೊಂದು ಅರ್ಥಗರ್ಭಿತವಾದ ಮಾತಲ್ಲ ಸ್ನೇಹಿತರೆ. ರಾಜ್ಕುಮಾರರ ಪ್ರತಿಯೊಂದು ಮಾತುಗಳನ್ನು ಅವರ ತೆರೆ ಹಿಂದೆ ಇದ್ದಾಗ ಕೇಳ್ತಾ ಹೋದರೆ ಕಲಿಯುವಂತಹ ವಿಷಯ ಬಹಳ ಇರ್ತಿತ್ತು ಸ್ನೇಹಿತರೆ, ತುಂಬ ಇರ್ತಿತ್ತು. ಅಷ್ಟೊಂದು ಪರಿಪೂರ್ಣತೆ ಅವರ ವ್ಯಕ್ತಿತ್ವದಲ್ಲಿ ತಾನೇ ತಾನಾಗಿ ಬಂದಿತ್ತು. ಇದೇ ಕಾರಣಕ್ಕೆ ಕರ್ನಾಟಕದ ಕೋಟಿ ಕೋಟಿ ಜನ ಅವರನ್ನು ಲೈಕ್ ಮಾಡಿದರು. ತಮ್ಮ ಹೃದಯದಲ್ಲಿ ಇವತ್ತಿನವರೆಗೂ ರಾಜ್ಕುಮಾರರು ತೀರ್ಕೊಂಡು ಇಷ್ಟು ವರ್ಷ ಆದರೂ ಕೂಡ ರಾಜ್ಕುಮಾರರು ಪ್ರತಿಯೊಬ್ಬರ ಹೃದಯದಲ್ಲಿಯೂ ಇನ್ನೂ ಸೂಪರ್ ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ಜೀವನವನ್ನು ಅವರ ಮಗನಾದಂಥ ಪುನೀತ್ ರಾಜ್ಕುಮಾರರು ನಡೆಸಿದರು ಅಂತ ಹೇಳಲಿಕ್ಕೆ ಏನೂ ತಪ್ಪಿಲ್ಲ ಅನಿಸುತ್ತೆ ಸ್ನೇಹಿತರೆ. ಅವರು ಕೂಡ ರಾಜ್ಕುಮಾರ್ ತಲೆಯ ಮೇಲೆ ಕಿರೀಟ ಇಡೋ ಹಾಗೆ ನಟಿಸಿ ತಮ್ಮ ಚಿಕ್ಕ ವಯಸ್ಸಿಗೆ 45-46ನೇ ವಯಸ್ಸಿಗೆ ಈ ಇಹಲೋಕವನ್ನು ತ್ಯಜಿಸಿದರೂ ಕೂಡ ಇವತ್ತಿನವರೆಗೂ ಪುನೀತ್ ರಾಜ್ಕುಮಾರ್ ಅವರು ರಾಜ್ಕುಮಾರರ ಹಾಗೆ ಬದುಕಿದ್ದಾರೆ. ಇದು ನಮ್ಮನ್ನು ನಾವು ವಿಶ್ಲೇಷಣೆ ಮಾಡಿಕೊಳ್ಳುವಂತಹ ವಿಷಯದ ನಿಜವಾದ ಫಲಿತಾಂಶ ಅಲ್ವಾ ಸ್ನೇಹಿತರೆ? ಮತ್ತೆ ಇಂತಹ ವಿಷಯಗಳೊಂದಿಗೆ ಮತ್ತೆ ಬಂದು ಭೇಟಿ ಆಗ್ತೇನೆ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord.